ಇದು ವಿಷ್ಣು ಸಹಸ್ರನಾಮದ ಪೂರ್ವ ಪೀಠಿಕೆಯ ಅಂತಿಮ ಶ್ಲೋಕ, ಸಂಕಲ್ಪ ಶ್ಲೋಕ. ಇಲ್ಲಿ ಭೀಷ್ಮರು ತಾನು ಹೇಳಲು ಹೊರಟಿರುವ ನಾಮಗಳು ಎಂತಹವು ಮತ್ತು ಅವುಗಳ ಹಿನ್ನೆಲೆ ಏನು ಎಂಬುದನ್ನು ಸ್ಪಷ್ಟಪಡಿಸಿದ್ದಾರೆ. ವಿಷ್ಣು ಸಹಸ್ರನಾಮದ ಪೂರ್ವ ಪೀಠಿಕೆ ಶ್ಲೋಕ ಹತ್ತೊಂಬತ್ತು. ಯಾನಿ ನಾಮಾನಿ ಗೌಣಾನಿ ವಿಖ್ಯಾತಾನಿ ಮಹಾತ್ಮನಃ ಋಷಿಭಿಃ ಪರಿಗೀತಾನಿ ತಾನಿ ವಕ್ಷ್ಯಾಮಿ ಭೂತಯೇ. ಪದಗಳ ಅರ್ಥ: ಯಾನಿ ನಾಮಾನಿ ಯಾವ ನಾಮಗಳು, ಹೆಸರುಗಳು, ಗೌಣಾನಿ ಗುಣಗಳಿಗೆ ಸಂಬಂಧಿಸಿದವು, ಅವನ ಲೀಲೆಗಳು ಮತ್ತು ಶಕ್ತಿಯನ್ನು ಸೂಚಿಸುವವು, ವಿಖ್ಯಾತಾನಿ ಪ್ರಸಿದ್ಧವಾದವು, ವೇದ ಪುರಾಣಗಳಲ್ಲಿ ಪ್ರಖ್ಯಾತವಾದವು, ಮಹಾತ್ಮನಃ ಆ ಮಹಾತ್ಮನ ಪರಮಾತ್ಮನ, ಋಷಿಭಿ ಋಷಿಗಳಿಂದ, ವ್ಯಾಸರು ನಾರದರು ಮುಂತಾದವರಿಂದ, ಪರಿಗೀತಾನಿ ಎಲ್ಲ ಕಡೆ ಹಾಡಲ್ಪಟ್ಟಿವೆಯೋ ಸ್ತುತಿಸಲ್ಪಟ್ಟಿವೆಯೋ, ತಾನಿ ಅವುಗಳನ್ನು ಆ ನಾಮಗಳನ್ನು, ವಕ್ಷ್ಯಾಮಿ ಹೇಳುತ್ತೇನೆ, ಭೂತಯೇ ಶ್ರೇಯಸ್ಸಿಗಾಗಿ. ಶ್ಲೋಕದ ಭಾವಾರ್ಥ: ಆ ಮಹಾತ್ಮನಾದ ವಿಷ್ಣುವಿನ ಯಾವ ನಾಮಗಳು ಅವನ ಗುಣಗಳಿಂದ ಕೂಡಿದ್ದು ಪ್ರಖ್ಯಾತವಾಗಿದೆಯೋ ಮತ್ತು ಯಾವ ನಾಮಗಳನ್ನು ಋಷಿಮುನಿಗಳು ಹಾಡಿ ಹೊಗಳಿದ್ದಾರೋ ಅಂತಹ ನಾಮಗಳನ್ನು ಜನರ ಒಳಿತಿಗಾಗಿ ನಾನೀಗ ಹೇಳುತ್ತೇನೆ. ವಿಶೇಷತೆ: ಈ ಶ್ಲೋಕದಲ್ಲಿ ಭೀಷ್ಮರು ಮೂರು ಮುಖ್ಯ ವಿಷಯಗಳನ್ನು ತಿಳಿಸಿದ್ದಾರೆ. ಗೌಣಾನಿ: ಈ ಹೆಸರುಗಳು ಸುಮ್ಮನೆ ಇಟ್ಟ ಅಡ್ಡ ಹೆಸರುಗಳಲ್ಲ. ಪ್ರತಿಯೊಂದು ಹೆಸರು ಭಗವಂತನ ಒಂದೊಂದು ಗುಣ, ಶಕ್ತಿ ಅಥವಾ ಲೀಲೆಗಳನ್ನು ತಿಳಿಸುತ್ತದೆ. ಉದಾಹರಣೆಗೆ ಸೃಷ್ಟಿಕರ್ತ ಎಂದರೆ ಸೃಷ್ಟಿ ಮಾಡುವ ಗುಣ. ಋಷಿಭಿಃ ಪರಿಗೀತಾನಿ ಇವುಗಳನ್ನು ನಾನೇ ಸ್ವತಃ ರಚಿಸಿದ್ದಲ್ಲ. ಹಿಂದಿನಿಂದಲೂ ಮಹಾನ್ ಋಷಿಗಳು ಅನುಭವಿಸಿ ಹಾಡಿರುವ ಪವಿತ್ರ ನಾಮಗಳಿವು. ಇವು ವೇದ ಸಮ್ಮತವಾಗಿವೆ. ಭೂತಯೇ ಇದನ್ನು ನಾನು ಹೇಳುತ್ತಿರುವುದು ಕೇವಲ ಪಾಂಡಿತ್ಯ ಪ್ರದರ್ಶನಕ್ಕಲ್ಲ, ಬದಲಾಗಿ ಸಂಸಾರದಲ್ಲಿ ನರಳುತ್ತಿರುವ ಜೀವಿಗಳ ಉದ್ಧಾರಕ್ಕಾಗಿ. ಇಲ್ಲಿಗೆ ಪೂರ್ವ ಪೀಠಿಕೆ ಸಂಪೂರ್ಣವಾಯಿತು. ಧನ್ಯವಾದಗಳು.